ನಮಸ್ಕಾರಗಳು. ನಾನು ಶ್ರೀ ನಿತ್ಯಾನಂದ್ ದೇಸಾಯಿ ತಮ್ಮನ್ನು MyVedas YouTube ಚಾನಲ್ಗೆ ಸ್ವಾಗತಿಸುತ್ತಾ ಇದ್ದೇನೆ. ಅನೇಕ ವಿಚಾರಗಳನ್ನು ನಾವು ನಮ್ಮ ಈ ಯೂಟ್ಯೂಬ್ ಚಾನಲ್ನ ಮುಖಾಂತರ ಪ್ರಸ್ತುತಪಡಿಸ್ತಾ ಇದ್ದೇವೆ. ಇವತ್ತಿನ ವಿಷಯವೆಂದರೆ ವಾಸ್ತುಶಾಸ್ತ್ರ ಮತ್ತು ಗೃಹಸ್ಥಾಶ್ರಮ ಧರ್ಮ. ಇದರ ಬಗ್ಗೆ ನಾವು ವಿಚಾರ ಮಾಡೋಣ. ಈ ಗೃಹಸ್ಥಾಶ್ರಮ ಧರ್ಮದ ಬಗ್ಗೆ ನಮ್ಮ ಪೂರ್ವಿಕರು ಒಂದು ಸುಂದರವಾಗಿರುವಂಥ ಮಾತನ್ನು ಹೇಳಿದ್ದಾರೆ. ಸಾನಂದಂ ಸದನಂ ಸುತಾಶ್ಚ ಸುಧಿಯಃ ಕಾಂತಾನ ದುರ್ಭಾಷಿಣೀ ಸನ್ಮಿತ್ರಂ ಸುಧನಂ ಸ್ವಯೋಷಿತಿರತಿಶ್ಚಾಜ್ಞಾಪರಾ ಸೇವಕಾಃ ಆತಿಥ್ಯಂ ಶಿವಪೂಜನಂ ಪ್ರತಿದಿನಂ ಮೃಷ್ಟಾನ್ನಪಾನಂ ಗೃಹೇ ಸಾಧೂ ಸಂಗಮುಪಾಸತೆ ಹಿ ಸತತಂ ಧನ್ಯೋ ಗೃಹಸ್ಥಾಶ್ರಮಃ. ಆನಂದದಿಂದ ಮಕ್ಕಳು, ಹೆಂಡತಿ, ಗುರು ಹಿರಿಯರನ್ನೆಲ್ಲ ಕೂಡಿಕೊಂಡು ಮನೆಯಲ್ಲಿ ಆನಂದದಿಂದ ಇರ್ತಾ ಆ ಗೃಹಸ್ಥನು ನಿತ್ಯ ಅತಿಥಿ ಸತ್ಕಾರವನ್ನು, ಶಿವಪೂಜನವನ್ನು ಮಾಡುತ್ತಾ, ಅನ್ನದಾನವನ್ನು ಮಾಡುತ್ತಾ ತನ್ನ ಗೃಹಸ್ಥಾಶ್ರಮ ಧರ್ಮವನ್ನು ಪರಿಪೂರ್ಣ ಮಾಡಿಕೊಳ್ಳಿಕ್ಕೆ ಒಂದು ಸ್ವಂತ ಮನೆಯನ್ನು ಕಟ್ಟಿಕೊಳ್ಳಬೇಕು. ಯಾಕಂದರೆ ವಾಸ್ತು ಗ್ರಂಥಗಳು ಹೇಳ್ತವೆ, ಗೃಹಸ್ಥಸ್ಯ ಕ್ರಿಯಾ ಸರ್ವ ನ ಸಿದ್ಧಂತಿ ಗೃಹಂ ವಿನಾ. ಒಬ್ಬ ಗೃಹಸ್ಥಾಶ್ರಮನ ಗಾರ್ಹಸ್ಥ್ಯವು ಪರಿಪೂರ್ಣವಾಗುವುದು ಸ್ವಂತ ಮನೆಯಿಂದ. ಯಾಕಂದರೆ ಆ ಮನೆಯಲ್ಲಿ ಅವನು ಈ ಎಲ್ಲ ತಮ್ಮ ಕುಲಾಚಾರಗಳನ್ನು, ನಿತ್ಯ ಅನುಷ್ಠಾನಗಳನ್ನು, ಅತಿಥಿ ಸತ್ಕಾರವನ್ನು ಅವ ಪರಿಪಾಲನೆ ಮಾಡಬಹುದು. ಅದೇ ರೀತಿಯಾಗಿ ಪರಗೇಹ ಕೃತಾ ಸರ್ವಾಃ ಶ್ರೌತಸ್ಮಾರತ ಕ್ರಿಯಾ ಶುಭಾಃ ನಿಷ್ಫಲಾಃ ಸ್ಯುರ್ಯತಸ್ತಾಸಾಂ ಭೂಮಿಶಃ ಫಲಮಶ್ನುತೆ. ಯಾಕಂದರೆ ಬೇರೆಯವರ ಮನೆಯಲ್ಲಿ ನಾವು ಈ ಶ್ರೌತಸ್ಮಾರ್ತಾದಿ ಕರ್ಮಗಳನ್ನು ಮಾಡಿದರೆ ಅವು ಭೂಮಿಶಃ ಆ ಮನೆಯ ಯಜಮಾನರಿಗೆ ಆ ಫಲ ಹೋಗುವುದರಿಂದ ಸಂಪೂರ್ಣ ಫಲ ನಮಗೆ ದೊರಕುವುದಿಲ್ಲ. ಆ ಕಾರಣದಿಂದ ಒಂದು ಸ್ವಂತ ಮನೆಯಾದರೆ ಆ ಮನೆಯಲ್ಲಿ, ಆ ವಾಸ್ತುವಿನಲ್ಲಿ ನಾವು ವಾಸ ಮಾಡುತ್ತಾ ನಮ್ಮ ಎಲ್ಲ ಗೃಹಸ್ಥಾಶ್ರಮದ ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನುವಂತಹ ನಾಲ್ಕು ಪುರುಷಾರ್ಥಗಳನ್ನು ಸಾಧನೆ ಮಾಡಬಹುದು. ಈ ವಿಷಯದಲ್ಲಿ ಬೃಹದ್ವಾಸ್ತುಮಾಲಾ ಗ್ರಂಥಕಾರರು ಒಂದು ಮಾತನ್ನು ಹೇಳುತ್ತಾರೆ. ಸ್ತ್ರೀ ಪುತ್ರಾದಿಕ ಭೋಗ ಸೌಖ್ಯ ಜನನಂ ಧರ್ಮಾರ್ಥ ಕಾಮಪ್ರದಂ ಜಂತೂನಾಮಯನಂ ಸುಖಾಸ್ಪದಮಿದಂ ಶೀತಾಂಬುಘರ್ಮಾಪಹಂ. ಅಂದರೆ ಈ ಮನೆಯಲ್ಲಿ ಸ್ತ್ರೀ ಪುತ್ರರನ್ನು ಕೂಡಿಕೊಂಡು ನಾವು ಆ ಮನೆಯ ಒಂದು ಸುಖವನ್ನು ಭೋಗಿಸುತ್ತಾ ಧರ್ಮ, ಅರ್ಥ, ಕಾಮ, ಮೋಕ್ಷಗಳನ್ನು ಸಾಧನೆ ಮಾಡುತ್ತಾ ಮತ್ತು ನಮ್ಮನ್ನು ನಾವು ವಾಯು, ಶೆಕೆ, ಬಿಸಿಲು ಇತ್ಯಾದಿಗಳನ್ನು ರಕ್ಷಣೆ ಮಾಡಿಕೊಳ್ಳುತ್ತಾ ನಮ್ಮ ಜೀವನವನ್ನು ನಾವು ಎಲ್ಲಿ ನಡೆಸುತ್ತೇವೆಯೋ ಅದಕ್ಕೆ ಗೃಹ ಅಂತಂದು ಅವರು ಸಂಜ್ಞೆಯನ್ನು ಕೊಟ್ಟಿದ್ದಾರೆ. ಹೀಗಾಗಿ ಇಂತಹ ಒಂದು ಗೃಹ ನಿರ್ಮಾಣವನ್ನು ನಾವು ಮಾಡಬೇಕಾದರೆ ಆ ಎಲ್ಲ ಲಕ್ಷಣಗಳನ್ನು ಒಳಗೊಂಡಂಥ ಮನೆಯನ್ನು ನಾವು ಕಟ್ಟಲಿಕ್ಕೆ ಪ್ರಯತ್ನ ಮಾಡಬೇಕು. ಯಾಕಂದರೆ ಲಕ್ಷಣಹೀನೇ ಧಾಮನಿ ವಸತಾಂ ಅಶುಭಾನಿ ಸಂಭವಂತೇವ ಜನ್ಮಾದ್ಯವಸಾನಾಂತಂ ಮನಸಾ ನಿಶ್ಚಿತ್ಯ ಕಾರಯೇ ತಸ್ಮಾತ್. ವಾಸ್ತುಶಿಲ್ಪಶಾಸ್ತ್ರದಲ್ಲಿ ಹೇಳಿದ ಗೃಹ ನಿರ್ಮಾಣದ ಲಕ್ಷಣಗಳನ್ನು ಅನುಸರಿಸದೆ ಕಟ್ಟಿದ ಮನೆಗಳಲ್ಲಿ ವಾಸ ಮಾಡುವವರಿಗೆ ಅಶುಭಗಳೇ ಎದುರಾಗುತ್ತಿರುತ್ತವೆ. ಆದ್ದರಿಂದ ನಿರ್ಮಾಣದ ಮೊದಲ ಹಂತದಿಂದ ತೊಡಗಿ ಅಂತ್ಯದವರೆಗೆ ಸಂಭವಿಸಿದ ಎಲ್ಲ ವಿಧಿವಿಧಾನಗಳನ್ನು ಮೊದಲೇ ನಿರ್ಧರಿಸಿ ಗೃಹ ನಿರ್ಮಾಣವನ್ನು ಮಾಡಬೇಕಾಗುತ್ತದೆ. ಈ ಒಂದು ವಿಷಯಗಳಲ್ಲಿ ಶಾಸ್ತ್ರಗಳು ನಮಗೇನು ಉಪದೇಶ ಮಾಡುತ್ತವೆಯೋ ಅದನ್ನು ಪ್ರಯತ್ನಪಟ್ಟು ಸಾಧ್ಯವಾದವರೆ ಮಟ್ಟಿಗೆ ನಾವು ಅದನ್ನು ಪರಿಪಾಲಿಸಲು ಪ್ರಯತ್ನ ಪಡಬೇಕು. ತತ್ರ ಕ್ರಮೇಣ ಬಹುಧಾ ಧರಣಿ ಪರೀಕ್ಷಾ ದಿಕ್ನಿರ್ಣಯ ಆದಿ ಶುಭವೀಥಿ ಪರಿಗ್ರಹಶ್ಚ ಧಾಮ್ನಾಂ ಪ್ರಮಾಣ ವಿಧಿರಂಕಣ ಕುಟ್ಟಿಮಾದೀನ್ಯಂಗಾನಿ ಬಾಹ್ಯ ವಿಧಯಶ್ಚ ತಥಾ ವಿಧೇಯಾಃ. ತಾತ್ಪರ್ಯ, ಗೃಹ ನಿರ್ಮಾಣ ಮಾಡುವಾಗ ಕ್ರಮಗತವಾಗಿ ಭೂಮಿ ಪರೀಕ್ಷೆ, ದಿಕ್ನಿರ್ಣಯ, ಶುಭವೀತಿ ನಿರ್ಣಯ, ಸ್ಥಳದ ವಿಸ್ತೀರ್ಣ, ಅಂಗಳ, ಕಟ್ಟೆ ಮೊದಲಾದ ರಚನಾಂಗಗಳನ್ನು ಮತ್ತು ಕಟ್ಟಡದ ಹೊರಗಿನ ಪ್ರಾಕಾರವೇ ಮೊದಲಾದ ರಚನೆಗಳನ್ನು ನಿರ್ಣಯಿಸಿಕೊಳ್ಳಬೇಕು. ಈ ರೀತಿಯಾಗಿ ನಾವು ಗೃಹ ನಿರ್ಮಾಣದಲ್ಲಿ ತೊಡಗಿಸಿಕೊಳ್ಳಬೇಕು ಅಂತ ಹೇಳಿ ಇವತ್ತು ಈ ಒಂದು ಚಿಕ್ಕ ವಾಸ್ತುಶಾಸ್ತ್ರದ ಒಂದು ಪರಿಚಯವನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಎಲ್ಲರಿಗೂ ನಮಸ್ಕಾರಗಳು.